ಯಾರು ಮಾತನಾಡಬಾರ್ದು. ಪೊಲೀಸ್ ಕಮಾಂಡರ್ ಸದಾಶಿವ್ ವರಂಜ್ಕರ್ ಅವರ ನೇತೃತ್ವದಲ್ಲಿ ಈಗ ಧ್ವಜದ ಮುಂದೆ ಬರ್ತಾ ಇರುವಂತಹ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ಬಾಗಲಕೋಟೆ.
ತದನಂತರದಲ್ಲಿ ಬಾಗಲಕೋಟೆ ಶಹರ ಸಂಚಾರಿ
ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಆಕರ್ಷಕ ಪಥಸಂಚಲನಕ್ಕೆ ನಾವೆಲ್ಲ ಶುಭ ಕೋರೋಣ.
ಶಿಸ್ತುಬದ್ಧವಾದ ಈ ಪಥಸಂಚಲನಕ್ಕೆ ಜೋರಾಗಿ ಚಪ್ಪಾಳೆ ಬರಲಿ.
ಶ್ರೀ ಪ್ರವೀಣ್ ಬಿಳ್ಗಿ ಪಿಎಸ್ಐ ಅವರ ನೇತೃತ್ವದಲ್ಲಿ. ತದನಂತರ ಅಬಕಾರಿ ಇಲಾಖೆ ಜಾರಿ ಮತ್ತು ತನಿಖೆ ಉಪವಿಭಾಗ ಬಾಗಲಕೋಟೆ ಶ್ರೀ ಮಂಜುನಾಥ್ ಮಚ್ಚಪ್ಪನವರ್ ಸಬ್ ಇನ್ಸ್ಪೆಕ್ಟರ್ ಅಬಕಾರಿರವರ ನೇತೃತ್ವದಲ್ಲಿ ಸಾಗ್ತಾ ಇದೆ.
ಈಗ ಧ್ವಜದ ಮುಂದೆ ಬರ್ತಾ ಇರುವಂತಹ ತಂಡ ಗೃಹ ರಕ್ಷಕ ದಳ ಬಾಗಲಕೋಟೆ, ಎಂಎಚ್ ಫಾರೂಕಿ ಯೂನಿಟ್ ಆಫೀಸರ್ ಇವರ ನೇತೃತ್ವದಲ್ಲಿ. ಜೋರಾಗಿ ಚಪ್ಪಾಳೆ ಬರಲಿ. ಯಾಕಂದ್ರೆ ಇದು ನೋಡುಗರಿಗೆ ಹಬ್ಬ, ಇದು ಕಣ್ಣಿಗೆ ಹಬ್ಬ ಇದು. ಆ ರೀತಿಯಾಗಿ ನಮ್ಮ ಎಲ್ಲ ತಂಡಗಳು ಕೂಡ ಅತ್ಯುತ್ತಮವಾಗಿ ಪರೇಡ್.
ಇದೀಗ ವೇದಿಕೆ ಮುಂದೆ ಅರಣ್ಯ ಇಲಾಖೆ ಶ್ರೀ ರವಿಕುಮಾರ್ V Chavan, Deputy Range Forest Officer ಅವರ ನೇತೃತ್ವದಲ್ಲಿ.
ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಪರಶುರಾಮ್ ಲಮಾಣಿ, ಡಿಸ್ಟ್ರಿಕ್ಟ್ ಫೈರ್ ಆಫೀಸರ್ ಅವರ ನೇತೃತ್ವದಲ್ಲಿ ಅಚ್ಚುಕಟ್ಟಾಗಿ ಪರೇಡ್ನಲ್ಲಿ ಭಾಗವಹಿಸ್ತಾ ಇದೆ ಧ್ವಜದ ಮುಂದೆ.
NCC Senior Division 37 Karnataka Battalion Bagalkot Shri Raghavendra ವಂಟಗೋಡಿರವರ ನೇತೃತ್ವದಲ್ಲಿ.
ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢ ವಿಭಾಗ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ಸ್ ಕೀರ್ತಿ ಶಿಪ್ರಾಜ್ ಅವರ ನೇತೃತ್ವದಲ್ಲಿ.
ವಿಶೇಷವಾದಂತಹ ಆಕರ್ಷಣೆ ಮಾಜಿ ಸೈನಿಕರ ತಂಡ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ, ಗೌರವ ಸುಬೇದಾರ್ ಮೇಜರ್ ಶ್ರೀ ಗದಿಗಪ್ಪ ಅರಕೇರಿರವರ ನೇತೃತ್ವದಲ್ಲಿ.
ಜೋರಾಗಿ ಚಪ್ಪಾಳೆ ಬರಲಿ. ಚಪ್ಪಾಳೆ ನಿರಂತರವಾಗಿದ್ದರೆ ಒಳ್ಳೆಯದಾಗುತ್ತೆ.
ಪ್ರತಿಭಾನ್ವಿತ ಎಸ್ಸಿ ಎಸ್ಟಿ ಬಾಲಕಿಯರ ವಸತಿ ಪ್ರೌಢಶಾಲೆ ಬಾಗಲಕೋಟೆ ಕುಮಾರಿ ಸುಷ್ಮಿತಾ ಅಕಲ್ವಾಡಿ ಅವರ ನೇತೃತ್ವದಲ್ಲಿ.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮುಚಖಂಡಿ, ಭಾರತ್ ಸೇವಾದಳ ಘಟಕ, ಕುಮಾರಿ ಪ್ರಿಯಾ ಮಾದಪ್ಪನವರಿವರ ತಂಡ.
ಕಸ್ತೂರಬಾ ಬಾಲಿಕೆಯರ ವಸತಿ ಶಾಲೆ ಕದಾಂಪುರ ಆರ್ಸಿ, ಭಾರತ ಸೇವಾದಳ ಘಟಕ ಬಾಗಲಕೋಟೆ ಕುಮಾರಿ ರಕ್ಷಿತಾ ಬೊಮ್ಮನಿಗೆರವರ ನೇತೃತ್ವದಲ್ಲಿ.
ಇದೇ ಪ್ರಥಮ ಬಾರಿ ಆದರ್ಶ ವಿದ್ಯಾಲಯ ನವನಗರ ತಂಡ ಸೇವಾದಳದ ಘಟಕದೊಂದಿಗೆ ಶ್ರದ್ಧಾ ಹಳ್ಳೂರಿವರ ನೇತೃತ್ವದಲ್ಲಿ ಪಥಸಂಚಲನದಲ್ಲಿ ಪಾಲ್ಗೊಳ್ತಾ ಇದೆ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ನವನಗರ ಬಾಗಲಕೋಟೆ ರೇಂಜರ್ಸ್ ದಳ ಜ್ಯೋತಿ ಕೋಟಿಕಲ್ ರವರ ನೇತೃತ್ವದಲ್ಲಿ.
ನವನಗರ ಠಾಣೆ ಪ್ರವೀಣ್ ಬೀಳಗಿ ಪಿಎಸ್ಐ ಇವರ ನೇತೃತ್ವದಲ್ಲಿ. ಪ್ರಥಮ ದರ್ಜೆ ಕಾಲೇಜು ನವನಗರ ರೇಂಜರ್ಸ್ ದಳ ಜ್ಯೋತಿ ಕೋಟಿಕಲ್ ಇವರ ನೇತೃತ್ವದಲ್ಲಿ.
ಬಸವೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ವಿದ್ಯಾಗಿರಿ ಹೆಣ್ಣು ಮಕ್ಕಳ ಶಾಲೆ
ಛಲವಾದಿ ಇವರ ನೇತೃತ್ವದಲ್ಲಿ.
ವಿಶೇಷ ಆಕರ್ಷಣೆ ಪೊಲೀಸ್ ವಾದ್ಯವೃಂದ ಡಿಎಆರ್ ಬಾಗಲಕೋಟೆ ಶ್ರೀ ಎತ್ತುಬದ್ಧವಾಗಿ ಸಮ್ಮಿಲನಗೊಂಡಂತಹ ಎಲ್ಲ ದಳಗಳನ್ನ ವೀಕ್ಷಣೆಯೊಂದಿಗೆ ಮುಂದೆ ಸಾಗ್ತಾ ಇದ್ದಾರೆ ತೆರೆದ ವಾಹನದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು.
ಆಧಾರವಾದ ಗೃಹಲಕ್ಷ್ಮಿ ಯೋಜನೆಯಡಿ ಜಿಲ್ಲೆಯಲ್ಲಿ 4.15 ಲಕ್ಷ ಫಲಾನುಭವಿಗಳನ್ನು ನೋಂದಣಿ ಮಾಡಿದ್ದು, ಈ ಪೈಕಿ 4.12 ಫಲಾನುಭವಿಗಳ ಲಾಭವನ್ನು ಪಡೆಯುತ್ತಿದ್ದಾರೆ. ಜಿಲ್ಲೆಯಲ್ಲಿ ಶೇಕಡ 94.81ರಷ್ಟು ಸಾಧನೆ ಮಾಡಲಾಗಿದೆ.
ಜಿಲ್ಲೆಯಲ್ಲಿ ಒಟ್ಟು 4,29,696 ಗೃಹ ಬಳಕೆ ವಿದ್ಯುತ್ ಸಂಪರ್ಕಗಳಿದ್ದು, ಗೃಹಜ್ಯೋತಿ ಯೋಜನೆಯಡಿ 4,20,514 ಜನ ನೋಂದಾಯಿಸಿದ್ದಾರೆ. ಪ್ರಾರಂಭದಿಂದ ಇಲ್ಲಿಯವರೆಗೆ ಸೌಲಭ್ಯ ಪಡೆದುಕೊಂಡವರ ಅಂದಾಜು 250.22 ಕೋಟಿ ರೂಪಾಯಿ ಇದ್ದು, ಹೊಸ ಸ್ಥಾವರಗಳ ನೋಂದಣಿ ನಿರಂತರ ಪ್ರಕ್ರಿಯೆಯಾಗುತ್ತದೆ. ಯುವ ನಿಧಿ ಯೋಜನೆಯಡಿ ಜಿಲ್ಲೆಯ ಪದವಿ ಮತ್ತು ಡಿಪ್ಲೊಮಾ ಪದವಿ ಪಡೆದ ನಿರುದ್ಯೋಗಿ ಫಲಾನುಭವಿಗಳು ಇಲ್ಲಿಯವರೆಗೆ ಒಟ್ಟು 10,735 ನೋಂದಣಿಯಾಗಿದ್ದು, ಈ ಪೈಕಿ ಮತ್ತು 7,637 ಪದವೀಧರರು ಮತ್ತು 92 ಜನ ಡಿಪ್ಲೊಮಾ ಸೇರಿ ಒಟ್ಟು 7,729 ಫಲಾನುಭವಿಗಳು ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ.